ನಾವು ಹಿಂದೆ ನೈಂಟೀಸ್ ಏನು ಮೆಮೊರಿ ಇದೆ, ಮೆಮೊರಿಗೆ ಹೋದಂಗೆ ಆಯ್ತು ನಮ್ಗೆ ಒಂದು ಎರಡು ಅವರಲ್ಲಿ. ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಒಂದು ಸಾಂಗ್ಗಳೆಲ್ಲ ಚೆನ್ನಾಗಿದೆ ಸರ್. ಸಾಂಗ್ ಚೆನ್ನಾಗಿದೆ, ನಮ್ಮ ಫ್ಯಾಮಿಲಿ ಸಮೇತ ನೋಡ್ಬೋದು ಸರ್.
ಕೀರ್ತಿ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಫಿಲಮ್ ವಿನಯ್ ಸರ್ ಜೊತೆನೆ ಮಾಡಬೇಕು. ವಿನಯ್ ಸರ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಕೀರ್ತಿ ಸರ್ ಡೈರೆಕ್ಷನ್ ಸೂಪರ್. ಇನ್ನೊಂದು ಡೈರೆಕ್ಷನ್ ವಿನಯ್ ಸರ್ಗೆ ಮಾಡಬೇಕು ಕೀರ್ತಿ ಸರ್.
ನಮ್ಮ ಬಾಲ್ಯ ಜೀವನನ ನೆನೆಸುತ್ತೆ. ಕೀರ್ತಿ ಡೈರೆಕ್ಟರ್ ಸೂಪರ್ ಆಗಿದೆ. ಸಿನಿಮಾ ಮಾತ್ರ ತಾಯಿ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಡೈರೆಕ್ಷನ್ ಚೆನ್ನಾಗಿದೆ.
ವೀರೇಶ್ ಅಂತ ಒಬ್ಬ ತಾಯಿ ಮಗನ ಸಂಬಂಧ ತುಂಬಾ ತುಂಬಾ ನೀಟ್ ನೀಟಾಗಿ ಆ ಕೀರ್ತಿಯನ್ನ ಒಂದು ಹುಡುಗ ಮಾಡಿದ್ದಾನೆ. ಸಾಕಷ್ಟು ತಾಯಿಗಳಿಗೆ ತನ್ನ ಮಗ ದೊಡ್ಡ ಮಟ್ಟ ಬೆಳಿಬೇಕು, ಒಂದೊಳ್ಳೆ ಕಾರ್ಯಕ್ಕೆ ಒಂದೊಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ಕರ್ಕೊಂಡು ಓಡಾಡ್ಬೇಕು ಅನ್ನೋದು ಆಸೆ ತುಂಬಾ ಇರುತ್ತೆ ತುಂಬಾ ತಾಯಂದ್ರಿಗೆ. ಇವತ್ತು ಅದೇ ಅದೇ ರೀತಿ ಇವತ್ತು ನನ್ನ ಹತ್ರ ಇದೆ, ಬಟ್ ನನ್ನ ತಾಯಿ ಇಲ್ಲ. ಹಾಗಾಗಿ ತಮ್ಮ ಮಕ್ಕಳು ಬೇಗ ಆದಷ್ಟು ಬೇಗ ಜವಾಬ್ದಾರಿಯುತವಾಗಿ ದುಡಿದು ತಂದೆ ತಾಯಿಗಳ ಆ ಒಂದು ಋಣ ತೀರ್ಸಂತ ಪ್ರಯತ್ನ ಮಾಡಬೇಕು ಅಂತಂದು ನಾನು ಎಲ್ಲ ಎಲ್ಲ ಯುವಕರಲ್ಲಿ ನಾನು ಕೇಳ್ತೀನಿ. ಪ್ರಾಯಶಃ ಈ ಮೂರು
ಸಿನಿಮಾ ಮಾತ್ರ ಸೂಪರ್ ಇದೆ, ಸೂಪರ್ ಡೂಪರ್ ಆಗಿದೆ. ನೂರು ದಿವಸ ಸಕ್ಸಸ್ ಮಾಡ್ತದೆ. ಮತ್ತು ಈಗಿನ ಜನತೆ ಏನಾಗಿದೆ, ಭಾಳ ಬಿಸಿ ಅದಾರ ರೀ. ಏನ್ರಿ, ಕರ್ನಾಟಕ ಜನತೆ ಬಂದು ಫ್ಯಾಮಿಲಿ ಸಮೇತ ಪಿಕ್ಚರ್ ನೋಡೋ ಪರಿಸ್ಥಿತಿ ಒಳಗೆ ಇಲ್ಲಿ ಈಗ ಬರೀ ತನ್ನ ಕುಟುಂಬ ಅದು ತಾನು ಅದು ಯಾರು ಬೆಳೆಸಿದ್ರು ಯಾರು ಬಿಟ್ಟರು ಅವ್ರು ಹೇಳಕ್ ತಯಾರಿಲ್ಲ. ಈಗ ದುಡ್ದ ಪುನಃ ಸುಮಾರು ಅವನೇ ಮಗ ಅದಾನ್ರಿ. ನಾನು ಮೂರು ಮ ತಂದೆ ತಾಯಿಗೆ ಮೂರನೇ ಮಕ್ಕಳನ್ನ ಏನ್ರಿ. ಸ್ವಲ್ಪ ನನಗೆ ಮೈ ನಡಗಾಕ್ ಬರತೈತಿ, ಯಾಕಂದ್ರೆ ಹೇಳಕ್ಕೆ ನನಗೆ ಭಾಳ ಇದು ಆಗತೈತಿ. ದುಃಖದಿಂದ ಬೆಳೆದಂಥ ಮನುಷ್ಯ ನಾನು. ನಂದು ಪ್ರಾಪರ್ ಬಿಜಾಪುರ ರೀ. ಬಿಜಾಪುರದಿಂದ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೇವೆ. ಅದಕ್ಕೆ ಅವ್ರ ಹೆಂಡ್ರು ಮಕ್ಕಳು ಅಷ್ಟೇ ನೋಡ್ಕೊಂತಾರೆ. ಯಾರು ಬೆಳೆಸಿದ್ರು, ತಾಯಿ ತಂದೆ ಬೆಳೆಸಿದ್ರು, ಅವ್ರ ಅಂತಮ್ರು ಬೆಳೆಸಿದ್ರು, ಯಾರು ನೋಡಂಗಿಲ್ಲ ಈಗಿನ ವಾತಾವರಣದಾಗ. ತಮ್ಮ ತಮ್ಮ ಲೈಫ್ ಬಿಜಿ ಒಳಗೆ ತಾವು ಬಿಜಿ ಇರ್ತಾರೆ. ಯಾರಿಂದ ಬಂದರು ಯಾರಿಂದ ಇಲ್ಲ ಅಂತ ಸ್ವಲ್ಪ ಅವ್ರು ಹಿನ್ನೆಲೆ ನೋಡ್ಬೇಕಾಗತ್ತಿ ಕೃಷ್ಣ ಅವ್ರು. ಮತ್ತೆ ಈಗ ಏನಾಗೈತೆ ಅಂತಾರೆ, ನೀವು ಸ್ವಲ್ಪ ಭಾಳ ಕಳಕಳಿಯಿಂದ ಹೇಳ್ಬೇಕಾಗೈತಿ ಪಬ್ಲಿಕ್ಕಿಗೆ.
ಸಿನಿಮಾ ಸೂಪರ್ ಆಗಿದೆ. ಇದು ಬಾಲ್ಯದ್ದು ಆಗಲಿ, ನಮ್ಮ ಹಳೆ ನೆನಪು ಈ ತರ ಡೈರೆಕ್ಷನ್ ಅಲ್ಲಿ ಬಂದಿರೋದು ಅವರು ಅದ್ಭುತವಾಗಿ ಬಂದಿದೆ. ನಂಗೆ ತುಂಬಾ ಇಷ್ಟ ಆಯ್ತು. ಇದು ನೂರ್ ಕಾಲ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ.
ಇಡೀ ಸಿನಿಮಾ ರಂಗದಲ್ಲಿ ಒಂದು ವಿಶೇಷವಾದ ಸಿನಿಮಾ ಇದು. ಯಾಕೆಂದ್ರೆ ಎಲ್ಲಾ ನಿರ್ದೇಶಕರು ನಿರ್ದೇಶಕರು ಆಡಿಯನ್ಸ್ ಆಡಿಯನ್ಸ್ಗಳು ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ರು. ಆದ್ರೆ ನಮ್ ಕೀರ್ತಿ ಅವರು ಪ್ರತಿ ಸಿನಿಮಾದವರು, ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಒಂದು ಒಳ್ಳೆ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ. ನಿಜವಾಗ್ಲೂ ಇಂಥ ಸಿನಿಮಾಗಳು ಬರ್ಬೇಕಾಯ್ತು. ಇಡೀ ಕುಟುಂಬದವರೆಲ್ಲ ಬಂದು ಕೂತು ನೋಡೋ ಅಂತ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಮ್ಮ ಕನ್ನ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಭರವಸೆನ ಮೂಡಿಸಿದ್ದಾರೆ. ಈ ಇಡೀ ಅಂದೊಂದಿತ್ತು ಕಾಲ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಫಿಲಮ್ ಭಾಳ ಸೂಪರ್ ಇದೆ. ಒಂದು ಒಂದು ಕತೆ ಒಂದೇನಂದ್ರೆ ತಾಯಿ ತಂದೆ ಬಗ್ಗೆ ಯಾವ ಥರ ಯಾವ ಥರ ಬದುಕಿದ್ದಾರೆ, ಯಾವ ಥರ ಬಾಳ್ಬೇಕು, ಮಕ್ಕಳು ಯಾವ ಥರ ಇರಬೇಕು ಅನ್ನೋದು ಭಾಳ ಬಹಳ ಚೆನ್ನಾಗಿ ತೋರಿಸಿದಾರೆ ಅಣ್ಣ. ನಮ್ಗೆ ಅದು ಖುಷಿ ಆಗುತ್ತೆ ಅಣ್ಣ. ಫಿಲಮ್ ಅದೊಂದು ಬಹಳ ಖುಷಿ ಆಗುತ್ತೆ ಅಣ್ಣ.
ತುಂಬಾ ಇಷ್ಟ ಆಯ್ತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಫ್ಯಾಮಿಲಿ ನೋಡೋ ಥರ ಇದೆ. ಎಲ್ಲ ಬಂದು ಥಿಯೇಟರ್ ಬಂದು ನೋಡಿ ಎಲ್ಲ.